Hi friends, welcome back to my channel. ಇವತ್ತಿನ ಟಾಪಿಕ್ ಬಂದು ನವಜಾತ ಶಿಶುಗಳು ಯಾರಿರ್ತಾರೆ ಅವ್ರಿಗೆ ಕುತ್ತಿಗೆ ಭಾಗ ಇನ್ನೂ ಯಾಕೆ ನಿಂತಿಲ್ಲ ಅನ್ನೋದ್ರ ಬಗ್ಗೆ, ನಿಂತ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸು ನಿಮಗೆ ಈ ಟಾಪಿಕ್ಕು ಇಷ್ಟ ಆಯಿತು ನನ್ನ ವೀಡಿಯೋನ ಲೈಕ್ ಮಾಡಿ ಮತ್ತು ಅವಶ್ಯಕತೆ ಇದ್ದವ್ರಿಗೆ ಶೇರ್ ಮಾಡಿ ಅಂತ. ಸೊ ಯಾಕೆ ಕುತ್ತಿಗೆ ಭಾಗ ನಿಂತ್ಕೊಳ್ಳೋದಿಲ್ಲ ಮಕ್ಳುಗಳಿಗೆ? ಕೆಲವು ಕಡೆ ಸಾಮಾನ್ಯವಾಗಿ ಒಂದು ಮಿನಿಮಮ್ ಅಂದರೆ ಮೂರು ತಿಂಗಳ ಒಳಗಡೆನೆ ಮಗುಗೆ ಕುತ್ತಿಗೆ ನಿಂತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಕೆಲವೊಂದು ಮಕ್ಕಳಿಗೆ ಐದು ತಿಂಗಳಾದರೂ ನಿಂತ್ಕೊಂಡಿರಲ್ಲ, ಏಳು ತಿಂಗಳಾದರೂ ನಿಂತ್ಕೊಂಡಿರಲ್ಲ. ಅದು ಯಾಕೆ ಹಾಗಾಗುತ್ತೆ, ಒಂದೊಂದು ಮಕ್ಳಿಗೆ ಯಾಕೆ ಒಂದೊಂದು ಥರ ಅಂತ ಎಲ್ಲರಿಗೂ ಪ್ರಶ್ನೆ ಮಾಡ್ಬೋದು. ನಾನು ನಾವೆಷ್ಟು ಕೋಳಿ ಕತ್ತು ತಿಂದರೆ ಕುತ್ತಿಗೆ ಬೇಗ ನಿಂತ್ಕೊಳ್ಳುತ್ತೆ ಅಂತ ಕೋಳಿ ಕತ್ತೇ ತಿನ್ನಿಸ್ತಾರೆ. ಆ ಥರ ಎಲ್ಲ ಏನಿಲ್ಲ, ಕೋಳಿ ಕತ್ತು ತಿನ್ನಲಿಲ್ಲ ಅಂದ್ರೂ ಮಗು ಕುತ್ತಿಗೆ ನಿಂತ್ಕೊಳ್ಳುತ್ತೆ. ಅದು ಯಾ ಹೇಗೆ ನಿಂತ್ಕೊಳ್ಳೋ ಥರ ಮಾಡಬೇಕು ನಾವು ಅದಕ್ಕೆ ಅಂತ ಹೇಳಿದ್ರೆ, ಫಸ್ಟು ಮಗುಗೆ ಮಾಡೋ ಆಯಿಲ್ ಮಸಾಜನ್ನ ನಾವು ತುಂಬ ಚೆನ್ನಾಗಿ ಮಾಡಬೇಕು. ಕುತ್ತಿಗೆ ಭಾಗದಲ್ಲಿ ಹಿಂದೆಗಡೆ ನರ ನರಗಳಿರುತ್ತೆ, ಆ ನರ ಚೆನ್ನಾಗಿ ಬೆಳವಣಿಗೆ ಆದರೆ ಅದು ಆಟೋಮೆಟಿಕಲಿ ಕುತ್ತಿಗೆ ಭಾಗ ನಿಂತ್ಕೊಳ್ಳುತ್ತೆ ಮಕ್ಕಳಿಗೆ. ಇನ್ನೂ ಒಂದು ಕೆಲವೊಂದು ಲಾಜಿಕ್ ಅಂದರೆ, ಇನ್ನೂ ಕೆಲವೊಂದು ಮಕ್ಕಳುಗಳಿಗೆ ತುಂಬ ತಲೆ ಯಾವ ಮಕ್ಕಳಿಗೆ ದಪ್ಪ ಇರುತ್ತೆ ಆ ಮಕ್ಳುಗಳು ಬೇಗ ತಲೆ ನಿಂತ್ಕೊಳ್ಳೋದಿಲ್ಲ. ಯಾಕಂದರೆ ಬಾಡಿಗಿಂತ ವೆಯ್ಟು ತಲೆನೇ ತುಂಬ ದಪ್ಪ ಇರೋದ್ರಿಂದ ಆ ಮಕ್ಳುಗಳು ಬೇಗ ಕುತ್ತಿಗೆ ನಿಂತ್ಕೊಳ್ಳೋದಿಲ್ಲ. ಬಟ್ ಸಾಮಾನ್ಯವಾಗಿ ತಲೆ ಸಣ್ಣ ಇರೋರಿಗೆಲ್ಲ ಒಂದು ತ್ರೀ ಮಂತ್ಸ್ಗೆ ನಿಂತ್ಕೊಳ್ಳುತ್ತೆ. ನಾವು ಅದು ನಾವು ಆಯಿಲ್ ಮಸಾಜೆಲ್ಲ ನೀಟಾಗಿ ಮಾಡಿದ್ರೆ ತ್ರೀ ಮಂತ್ಸಲ್ಲಿ ಫುಲ್ಲು ಕತ್ತು ನೀಟಾಗಿ ನಿಂತ್ಕೊಳ್ಳುತ್ತೆ. ನನ್ನ ಎರಡು ಮಕ್ಳಿಗೂ ಕೂಡ ನನ್ನ ಮೂರು ತಿಂಗಳು ತುಂಬಿದ ಮೇಲೆ ಮೂರು ತ್ರೀ ಮಂತ್ಸಿಂದ ತ್ರೀ ಮಂತ್ಸಲ್ಲಿ ಸುಮಾರಾಗಿ ನಿಂತ್ಕೊತಾಯಿತ್ತು. ಆದರೂ ಬಿಟ್ಟರೆ ಶೇಕ್ ಆಗ್ತಾಯಿತ್ತು. ಫೋರ್ ಮಂತ್ಸ್ ಒಳಗಡೆ ಫುಲ್ಲು ಕ್ಲಿಯರಾಗಿ ನಿಂತ್ಕೊಂತು ಮಗು ಕತ್ತು. ಸೊ ಹೀಗೆ ನೀವು ನಾನು ಆಯಿಲ್ ಮಸಾಜ್ ಹೇಗೆ ಮಾಡಬೇಕು ನನ್ನ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವು ಕೂಡ ಅದೇ ಥರ ಡೇ ಒನ್ನಿಂದ ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡ್ತಾ ಡೈಲಿ ಆಯಿಲ್ ಮಸಾಜು ಮತ್ತು ಸ್ನಾನ ಮಾಡಿಸ್ತಾ ಬಂದರೆ ಮಕ್ಳುಗಳಿಗೆ ಬೇಗ ಕುತ್ತಿಗೆ ನಿಲ್ಲುತ್ತೆ ಮತ್ತು ಮುಂದಿನ ಬೆಳವಣಿಗೆನೂ ಕೂಡ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಬೇಗನೆ ಕ್ವಿಕ್ಕಾಗಿ ಹಾಕ್ತಾರೆ ಅಂತ ಹೇಳ್ತಾ ಇದ್ದೀನಿ. ನಾವು ಕೆಲವರು ಅದನ್ನು ತಿಂದರೆ ಕತ್ತು ಬೇಗ ನಿಲ್ಲುತ್ತೆ, ಫುಡ್ಡು ತಿನ್ನೋದ್ರಿಂದ ಕತ್ತು ನಿಲ್ಲುತ್ತೆ ಅನ್ನೋದು ಸ್ವಲ್ಪ ನಿಜ ಇರ್ಬೋದು, ಅದು ಪೂರ್ತಿಯಾಗಿ ನಿಜ ಅಲ್ಲ. ಫುಡ್ ತಿನ್ನೋದ್ರಿಂದನೇ ಏನು ಕುತ್ತಿಗೆ ಭಾಗ ನಿಂತ್ಕೊಳ್ಳೋದಿಲ್ಲ. ಅದಕ್ಕೆ ಬೇಕಾದ ಏ ಮತ್ತೆ ಏನು ಮಾಡಬೇಕು ಅಂತ ಅಂದರೆ, ಅದಕ್ಕೆ ಬೇಕಾದ ಅಂತಹ ಆಯಿಲ್ ಮಸಾಜನ್ನ ತುಂಬ ಚೆನ್ನಾಗಿ ಮಾಡಬೇಕು. ರೆಗ್ಯುಲರಾಗಿ ಡೇ ಒನ್ನಿಂದ ನೀವು ಆಯಿಲ್ ಮಸಾಜನ್ನ ಮಾಡ್ಕೊಂಬಂದಿದ್ದೇ ಆಗಿದ್ದರೆ ಮಗು ಕತ್ತು ಬೇಗನೆ ನಿಂತ್ಕೊಳ್ಳುತ್ತೆ. ಒಂದು ಫೋರ್ ಮಂತ್ಸ್ ಒಳಗಡೆ ಎಂಥ ಮಗು ಕತ್ತಿದ್ರೂ ಬೇಗನೆ ನಿಂತ್ಕೊಳ್ಳುತ್ತೆ. ಅದಕ್ಕೆ ಆಯಿಲ್ ಮಸಾಜು ತುಂಬಾ ಮುಖ್ಯ. ನರಗಳ ಬೆಳವಣಿಗೆ, ಹಿಂದೆಗಡೆ ನರಗಳಿರುತ್ತೆ. ಕತ್ತು ಮ ನಮ್ಮದೇ ಆಗಲಿ ಕತ್ತು ಹಿಂಗೆ ಇಟ್ಕೊಂಡ್ರೆ ಕತ್ತು ಸ್ಟ್ರೈಟ್ ಆಗುತ್ತೆ. ಇಲ್ಲಿ ಎರಡು ನರ ಬರುತ್ತೆ, ಆ ನರ ಇಟ್ಕೊಂಡ್ರೆ ಕತ್ತು ಸ್ಟ್ರೈಟ್ ಆಗುತ್ತೆ.
ಆ ಕತ್ತು ಸ್ಟ್ರೈಟ್ ಆಗೋ ನರ ನಾವು ಆಯಿಲ್ ಮಸಾಜ್ ಮಾಡ್ತಾ ಮಗುಗೆ ಅದು ಫಸ್ಟೇ ಎಲ್ಲ ಗ್ರಿಪ್ ಹಿಂಗೆ ಬಚ್ಚಿಟ್ಕೊಂಡು ಕುಂತಿರುತ್ತೆ ಆ ಮಗು. ಆ ನರಗಳೆಲ್ಲ ಬಿಡಬೇಕು. ಆಯಿಲ್ ಮಸಾಜ್ ಮಾಡ್ತಾ ಮಾಡ್ತಾ ಆ ನರಗಳೆಲ್ಲ ಬಿಡುತ್ತೆ. ಆವಾಗ ಕತ್ತಿನ ನರ ಕೂಡ ಬೆಳವಣಿಗೆ ಆಗುತ್ತೆ, ಮತ್ತು ಕತ್ ಕತ್ತಿನ ನರ ಕೂಡ ನೀಟಾಗಿ ಬಿಡುತ್ತೆ. ಬಿಟ್ಟಾಗ ನಮ್ಮ ಕತ್ತು ಮಗು ಕತ್ತು ನೀಟಾಗಿ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಆಯಿಲ್ ಮಸಾಜನ್ನ ತುಂಬ ಚೆನ್ನಾಗಿ ಮಾಡಬೇಕು. ಡೇ ಒನ್ನಿಂದ ಡೈಲಿ ಆಯಿಲ್ ಮಸಾಜ್ ಮಾಡಿ, ಒಂದು ಹಾಫ್ ಆನ್ ಅವರ್ ಆದರೂ ಆಯಿಲ್ ಮಸಾಜ್ ಮಾಡಿ, ಮತ್ತು ಆ ಆಯಿಲ್ನ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಸ್ನಾನ ಮಾಡಿಸಿ. ಆವಾಗ ಮಗು ಮೂಳೆಗಳ ಬೆಳವಣಿಗೆಗೂ ತುಂಬ ಉಪಯೋಗ ಆಗುತ್ತೆ. ಮತ್ತು ಎಷ್ಟು ದಿನ ಆಯಿಲ್ ಮಸಾಜ್ ಮಾಡಬೇಕು? ನೀವು ಒಂದು ವರ್ಷದವರೆಗೂ ಮಾಡಿದ್ರೂ ಪರವಾಗಿಲ್ಲ. ಆದರೆ ನೈನ್ ಮಂತ್ಸ್ ಆಗ್ತಿದ್ದಂಗೆ ಮಕ್ಳುಗಳು ಆಯಿಲ್ ಮಸಾಜ್ನ ಮಾಡಿಸ್ಕೊಳ್ಳೋದಿಲ್ಲ. ಬರೀ ಅಪ್ಲೈ ಮಾಡ್ತಿದ್ದೀನಿ ನಾನು ನನ್ನ ಮಗುಗೆ ನೈನ್ ಮಂತ್ಸು ಅಪ್ಲೈ ಮಾಡ್ತಾಯಿದ್ದೀನಿ ನಾನು ಅವನಿಗೆ ಆಯಿಲ್ನ ಅಷ್ಟೇ. ಒಂದು ಸೆವೆನ್ ಮಂತ್ಸು ಆಗ್ತಿದ್ದಾಗೇ ಅವಾಗಲೇ ಅತ್ತ ಇತ್ತ ಇತ್ತ ಅತ್ತ ಓಡಾಡ್ತಿರುತ್ತೆ. ಕತ್ತು ನಿಂತ್ಕೊಂಬಿಟ್ರೆ ಆಟೋಮೆಟಿಕ್ಕಾಗಿ ಮಗು ನಿಂತ್ಕೊಳ್ಳೋಕ್ಕೆ, ಮಂಡಿಗಾಲಲ್ಲಿ ಓಡಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಫಸ್ಟು ಮಗುವಿಂದ ಫಸ್ಟು ಗ್ರೋತೇ ಕತ್ತು ನಿಂತ್ಕೊಳ್ಳೋ ಕತ್ತಿನ ಪಾರ್ಟ್ ಆಗಿರುತ್ತೆ. ಸೊ ಅದಕ್ಕೆ ನೀವು ಆಯಿಲ್ ಮಸಾಜನ್ನ ತುಂಬ ಚೆನ್ನಾಗಿ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು ನಾನು ಆಯಿಲ್ ಮಸಾಜನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋದಲ್ಲಿ ನಾನು ಹೇಗೆ ಆಯಿಲ್ ಮಸಾಜ್ ಮಾಡಬೇಕು ಅನ್ನೋದು ನಾನು ತೋರಿಸಿದ್ದೀನಿ. ಸೊ ಮಿಸ್ ಮಾಡದೆ ನೀವು ಆಯಿಲ್ ಮಸಾಜ್ ಮಾಡಿ. ಅದು ಬಿಟ್ಬಿಟ್ಟು ನನಗೆ ಮಗುಗೆ ಎಂಟು ತಿಂಗಳಾದರೂ ಕತ್ತು ನಿಂತ್ಕೊಂಡಿಲ್ಲ, ವರ್ಷ ಆದರೂ ಕತ್ತು ನಿಂತಿಲ್ಲ ಅಂತ ಬಂದಿರೋರು ಇದ್ದಾರೆ. ದೇವಸ್ಥಾನಗಳಿಗೆ ಹೋಗ್ತಾರೆ ಕತ್ತು ನಿಂತಿಲ್ಲ ಅಂತ. ನಾನು ಒಂದು ದೇವಸ್ಥಾನದಲ್ಲೇ ರೆಗ್ಯುಲರಾಗಿ ನೋಡಿದೆ, ಅವರು ನರಗಳನ್ನ ಎಷ್ಟು ನೀಟಾಗಿ ಕೈ ಮುರಿದೋಗಿರೋ ಕಾಲು ಮುರಿದೋಗಿರೋ ಒಂದು ನರ ಹಿಡ್ಕೊಂಡೇ ನಿಲ್ಲಿಸ್ತಾರೆ. ಒಂದೂವರೆ ವರ್ಷ ಆ ಮಗುಗೆ ಕತ್ತು ನಿಂತಿಲ್ಲ ಅಂತ ಬಂದರು, ಬರೀ ಇವೆ ಹಿಂದೆಗಡೆ ಇವೆರಡು ನರ ಎಲ್ಲೋ ಇಟ್ಕೊಂಡ್ರು, ಕತ್ತು ಮಗು ಸ್ಟ್ರೈಟಾಗಿ ನಿಂತ್ಕೊಂತು. ಅವ್ರು ಹೇಳಿ ಕಳ್ಸಿದ್ರು, ಆಯಿಲ್ ಮಸಾಜು ನೀಟಾಗಿ ಮಾಡಿ ಅವ್ರಿಗೆ, ಕತ್ತು ಯಾಕೆ ನಿಲ್ಲಲ್ಲಮ್ಮ, ನೀನು ನೆಟ್ಟಿಗೆ ಮಸಾಜ್ ಮಾಡಲ್ಲ, ಕತ್ತು ನಿಂತಿಲ್ಲ ಕತ್ತು ನಿಂತಿಲ್ಲ ಅಂತ ದೇವ್ರ ಹತ್ರ ಬಂದರೆ ದೇವ್ರ ಕತ್ತು ನಿಲ್ಸ್ಕೊಡುತ್ತಾ ಅಂತಲೇ ಬೈದರು. ಸೊ ಮಕ್ಳುಗಳಿಗೆ ಅಷ್ಟೇ ಆಯಿಲ್ ಮಸಾಜು ತುಂಬಾ ಒಳ್ಳೆಯದು.